ಫೇಕ್ U P I application ಮುಖಾಂತರ ಪೇಮೆಂಟ್, ಲಕ್ಷ ಲಕ್ಷ ಮೋಸ ಮಾಡಿದ್ದ ಕಿಲಾಡಿ ಜೋಡಿ ಅಂದರ್. ಈ ಫೋಟೋದಲ್ಲಿರುವ ಈ ಖತರ್ನಾಕ್ ಜೋಡಿಯ ಹೆಸರು ನಂದನ್ ಹಾಗೂ ಕಲ್ಪಿತಾ. ಚಿನ್ನದ ಅಂಗಡಿಗಳಿಗೆ ತೆರಳುತ್ತಿದ್ದ ಈ ಜೋಡಿ ಯುಪಿಐನಲ್ಲಿ fake ಪೇಮೆಂಟ್ ಮಾಡಿ ಲಕ್ಷಾಂತರ ಹಣ ಮೋಸ ಮಾಡ್ತಿದ್ದ ಆರೋಪದಲ್ಲಿ ಬ್ಯಾಡರಹಳ್ಳಿ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಚಿನ್ನದ ಅಂಗಡಿಗಳಿಗೆ ಬೆಳ್ಳಂಬೆಳಗ್ಗೆ ತೆರಳುವ ಈ ಜೋಡಿ ಒಂದೂವರೆಯಿಂದ ಎರಡು ಲಕ್ಷ ಮೌಲ್ಯದ ಚಿನ್ನ ಖರೀದಿ ಮಾಡ್ತಾರೆ. ಬಳಿಕ ಯುಪಿಐನಲ್ಲಿ ಪೇಮೆಂಟ್ ಮಾಡೋದಾಗಿ ಹಣ ಕಳುಹಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ರು. ಹೆಂಗೋ ಬೆಳ್ಳಂಬೆಳಗ್ಗೆ ಒಳ್ಳೆ ವ್ಯಾಪಾರ ಆಯ್ತು ಅಂತ ನೆಮ್ಮದಿಯ ನಿಟ್ಟುಸಿರು ಬಿಡ್ತಿದ್ದ ಅಂಗಡಿ ಮಾಲೀಕರು ತಮ್ಮ ಖಾತೆ ಹಣ ಜಮಾ ಆಗದಾಗ ಪೇಚಿಗೆ ಸಿಲುಕಿ ಪರದಾಡಿದ್ದಾರೆ. ಕಳೆದ ಹದಿನೈದು ದಿನದ ಹಿಂದೆ ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬ್ಯಾಡರಹಳ್ಳಿಯ ಪರಮೇಶ್ ಜ್ಯುವೆಲರ್ಸ್ಗೆ ಹೋಗಿದ್ದ ಜೋಡಿ ಒಂದು ಲಕ್ಷದ ಅರವತ್ತೈದು ಸಾವಿರ ಮೌಲ್ಯದ ಮೂವತ್ತಾರು ಗ್ರಾಂ ಚಿನ್ನಾಭರಣ ಖರೀದಿ ಮಾಡಿದ್ದಾರೆ. ಬಳಿಕ ಯುಪಿಐನ ನಕಲಿ ಆಪ್ ಮುಖಾಂತರ ಪೇಮೆಂಟ್ ಮಾಡಿ ಅವರಿಗೆ ತೋರಿಸಿದ್ದಾರೆ. ಅದರಲ್ಲಿ ಪೇಮೆಂಟ್ ಮಾಡಿರೋದು ತೋರಿಸಿದ ಬಳಿಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಆದ್ರೆ ಖಾತೆಗೆ ಹಣ ಬರದಿದ್ದಾಗ ಅಂಗಡಿ ಮಾಲೀಕರು ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡ ಬ್ಯಾಡರಹಳ್ಳಿ ಪೊಲೀಸರು ಆರೋಪಿಯನ್ನ ಬಂಧಿಸಿ ತನಿಖೆಗೆ ಮುಂದಾದಾಗ ಮೋಸ ಮಾಡಿ ಖರೀದಿಸಿದ ಚಿನ್ನವನ್ನ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ಅಡಮಾನ ಇಟ್ಟಿರೋದಾಗಿ ತಿಳಿದು ಬಂದಿದೆ. ಸದ್ಯ ಆರೋಪಿಗಳನ್ನ ಬಂಧಿಸಿರುವ ಪೊಲೀಸರು ಚಿನ್ನಾಭರಣ ವಶಕ್ಕೆ ಪಡೆದು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. Crime bureau, Janashakti news, Bengaluru.